ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sapna Gowda. Welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇದೇ ಫೆಬ್ರವರಿ ಎರಡನೇ ತಾರೀಕು ವಸಂತ ಪಂಚಮಿ ಇದೆ. ಅವತ್ತಿನ ದಿವಸ ಜ್ಞಾನದೇವಿಯ ಜನ್ಮದಿನವನ್ನು ಆಚರಿಸ್ತೇವೆ. ಹಾಗೆ ವಿಶೇಷವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ತೇವೆ. ಜ್ಞಾನದೇವಿಯ ಜನ್ಮದಿನವನ್ನು ವಸಂತ ಪಂಚಮಿ ಅಂತ ಕರೀತಾರೆ, ಹಾಗೆ ಸರಸ್ವತಿ ಜಯಂತಿ ಅಂತಲೂ ಕೂಡ ಕರೀತಾರೆ. ಹಾಗಾದರೆ ಈ ಸರಸ್ವತಿ ಜಯಂತಿಯ ಪೂಜೆಯನ್ನು ಯಾವತ್ತು ಮಾಡಬೇಕು ಅಂತ ಹೇಳಿದ್ರೆ ಫೆಬ್ರವರಿ ಎರಡನೇ ತಾರೀಕು, ಅಂದರೆ ನಾಳೆ. ಹಾಗೆ ಈ ಪೂಜೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳು ಹತ್ತರಿಂದ ಮಧ್ಯಾಹ್ನ ಹನ್ನೆರಡೂವರೆವರೆಗೂ ನೀವು ಸರಸ್ವತಿ ಪೂಜೆನ ಮಾಡ್ಕೋಬಹುದು. ಹಾಗೆ ವಸಂತ ಪಂಚಮಿಯ ದಿವಸದಂದು ಸರಸ್ವತಿ ಪೂಜೆಯನ್ನು ಸರಳವಾಗಿ ಮನೇಲಿ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ವಸಂತ ಪಂಚಮಿಯ ದಿವಸದಂದು ಅಂದರೆ ನಾಳೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಹಳದಿ ಬಣ್ಣದ ಮಡಿಯಾದ ಬಟ್ಟೆನ ಹಾಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೂ ಕೂಡ ಹಳದಿ ಬಣ್ಣದ ಬಟ್ಟೆಯನ್ನೇ ಹಾಕಿ. ಹಾಗೆ ಪೂಜೆಗೆ ಹಳದಿ ಅಥವಾ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸೋದ್ರಿಂದ ತುಂಬಾನೇ ಶ್ರೇಷ್ಠ. ಹಾಗೆ ನೈವೇದ್ಯಕ್ಕೆ ಬಂತು ಅಂದರೆ ಹಾಲಿನಿಂದ ಮಾಡಿರುವಂತಹ ಯಾವ್ದಾದ್ರು ಸಿಹಿಯಾದ ಪದಾರ್ಥವನ್ನು ಅರ್ಪಿಸ್ಬೋದು, ಅಥವಾ ಚಿತ್ರಾನ್ನನ ಮಾಡಿ ನಿಮ್ಮ ಮಕ್ಕಳ ಕೈಯಿಂದ ಸರಸ್ವತಿ ದೇವಿಗೆ ಅರ್ಪಿಸೋದ್ರಿಂದ ಅವರ ವಿದ್ಯಾಭ್ಯಾಸದ ಏಳಿಗೆ ಕೂಡ ಆಗುತ್ತೆ. ಹಾಗೆ ಮನೆಯಲ್ಲಿ ಸರಸ್ವತಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣೇಶನ ಪೂಜೆಯನ್ನ ಮಾಡಿ ಸರಸ್ವತಿ ಪೂಜೆಯನ್ನ ಶುರು ಮಾಡಿ. ಹಾಗೆ ಈ ಪೂಜೆಗೆ ಗರಿಕೆಯನ್ನ ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗಬೇಡಿ. ಗಣೇಶನ ಪೂಜೆಗೆ ಗರಿಕೆ ತುಂಬಾನೇ ಮುಖ್ಯ. ಸರಸ್ವತಿ ದೇವಿಯ ಪೂಜೆನ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಒಂದು ಪೀಠನ ರೆಡಿ ಮಾಡ್ಕೊಳ್ಳಿ. ಮನೇಲಿ ನೀವು ಪೂಜೆ ಎಲ್ಲಿ ಮಾಡ್ತೀರೋ ಅಲ್ಲೇ ಒಂದು ಸಣ್ಣದಾದ ಪೀಠನ ರೆಡಿ ಮಾಡ್ಕೊಳ್ಳಿ. ಹಾಗೆ ಸರಸ್ವತಿ ದೇವಿಯ ಫೋಟೋ ಅಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಫೋಟೋ ಇಲ್ಲ ಅಂತ ಅಂದ್ರೂ ಒಂದು ಸಣ್ಣದಾದ ವಿಗ್ರಹನಾದರೂ ಇರುತ್ತೆ ಅಲ್ವಾ. ಅಕಸ್ಮಾತಾಗಿ ಫೋಟೋ ವಿಗ್ರಹ ಎರಡೂ ಇಲ್ಲ ಅಂತ ಹೇಳೋರು ಒಂದು ಪೀಠದ ಮೇಲೆ ರಂಗೋಲಿನ ಹಾಕಿ ಹಳದಿ ಬಣ್ಣದ ಬಟ್ಟೆನ ಹಾಸಿ ಅದ್ರ ಮೇಲೆ ಪುಸ್ತಕಗಳನ್ನು ಇಟ್ಟು ಅದನ್ನೇ ಸರಸ್ವತಿ ದೇವಿ ಅಂತ ಅಂದ್ಕೊಂಡು ಪೂಜೆನ ಮಾಡ್ಕೋಬೋದು. ಇನ್ನು ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹನ ಇಟ್ಕೊಂಡಿರುವಂಥವ್ರು ಆ ಪೀಠದ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಫೋಟೋ ಅಥವಾ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆನ ಮಾಡ್ಕೋಬೋದು. ಫೋಟೋ ಅಥವಾ ವಿಗ್ರಹಕ್ಕೆ ಚೆನ್ನಾಗಿ ಅರಿಶಿನ, ಕುಂಕುಮ ಅಥವಾ ಗಂಧನ ಹಚ್ಚಿ ಹಾಗೆ ಫೋಟೋಗೆ ಗೆಜ್ಜೆ ವಸ್ತ್ರನೂ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ. ಹೂಗಳು ನಿಮಗೆ ಬಿಳಿ ಅಥವಾ ಹಳದಿ ಬಣ್ಣದ ಹೂಗಳನ್ನು ಯೂಸ್ ಮಾಡೋದು ತುಂಬಾನೇ ಒಳ್ಳೆಯದು. ಆಮೇಲೆ ಎರಡು ತುಪ್ಪದ ದೀಪಗಳನ್ನ ಹಚ್ಕೋಬೇಕಾಗತ್ತೆ. ನೀವು ಬೇರೆ ಬೇರೆ ಥರ ದೀಪಗಳನ್ನ ಹಚ್ಕೋಬಹುದು. ಅದಾದ್ರೂ ಕೂಡ ಎರಡು ತುಪ್ಪದ ದೀಪಗಳನ್ನ ಹಚ್ಚೋದನ್ನ ಮಾತ್ರ ಕಂಪಲ್ಸರಿ, ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗಬೇಡಿ. ಆಮೇಲೆ ಪೂಜೆಗೆ ನಿಮ್ಮ ಮಕ್ಕಳ ಪುಸ್ತಕಗಳು, ಪೆನ್ನು, ಪೆನ್ಸಿಲು, ಅವರ ವಿದ್ಯಾಭ್ಯಾಸಕ್ಕೆ ಯೂಸ್ಫುಲ್ ಆಗುವಂಥ ಯಾವುದೇ ವಸ್ತುಗಳಿದ್ರೂ ಕೂಡ ಎಲ್ಲನೂ ಪೂಜೆಗೆ ಇಟ್ಟು ಪೂಜೆ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ನಾಳೆ ನೀವು ಪೂಜೆನ ಮಾಡುವಾಗ ನಿಮ್ಮ ಮಕ್ಕಳನ್ನು ಸಹ ನಿಮ್ಮ ಜೊತೆ ಕೂರಿಸ್ಕೊಂಡು ಪೂಜೆನ ಮಾಡಿ. ಯಾಕಂತ ಹೇಳಿದ್ರೆ ಸರಸ್ವತಿ ಪೂಜೆನ ಮಾಡದೆ ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೋಸ್ಕರ.
ಅದಕ್ಕಾಗಿ ನಿಮ್ಮ ಮಕ್ಕಳನ್ನು ಸಹ ಕೂರಿಸ್ಕೊಂಡು ಅವರ ಕೈಯಿಂದನೂ ಕೂಡ ಪೂಜೆನ ಮಾಡಿಸಿ. ಯಾವುದೇ ಕಾರಣಕ್ಕೂ ಇದನ್ನು ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ಪೂಜೆನ ಸ್ಟಾರ್ಟ್ ಮಾಡಿದ್ಮೇಲೆ ಮನಸ್ಸಿನಲ್ಲಿ ಸಂಕಲ್ಪನ ಮಾಡಿಕೊಂಡು ಫಸ್ಟು ಗಣೇಶನಿಗೆ ಪೂಜೆನ ಮಾಡಿ ಅಕ್ಷತೆ ಹೂಗಳನ್ನು ಅರ್ಪಿಸಿ, ಆ ನಂತರ ಸರಸ್ವತಿ ದೇವಿಗೆ ಸಂಕಲ್ಪ ಮಾಡಿಕೊಂಡು ನಿಮ್ಮ ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ಹಾಗೆ ಈ ಪೂಜೆನ ಮಾಡುವಾಗ ಸರಸ್ವತಿ ಕವಚವನ್ನು ಕೇಳಿಸ್ಕೊಳ್ಳಿ ಅಥವಾ ಓದಿ. ನಿಮಗೆ ಓದೋದಕ್ಕೆ ಬಂದರೆ ಸರಸ್ವತಿ ಕವಚವನ್ನು ಓದಿ, ನಿಮ್ಮ ಮಕ್ಕಳಿಗೂ ಸಹ ಅದನ್ನು ಕೇಳಿಸಿ ಪೂಜೆನ ಮಾಡಿ. ಅಕಸ್ಮಾತ್ ಓದೋದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಟಿ ವಿಲಿ ಅಥವಾ ಫೋನಿನಲ್ಲಿ ಪ್ಲೇ ಮಾಡಿ ನೀವು ಪೂಜೆನ ಮಾಡ್ಕೋಬೋದಾಗತ್ತೆ. ಸೊ ನೀವು ನಿಮ್ಮ ಮಕ್ಕಳು ಇಬ್ಬರೂ ಸಹ ಆ ಕವಚವನ್ನು ಕೇಳಿಸ್ಕೋಬಹುದು. ಸರಸ್ವತಿ ಜಯಂತಿಯ ದಿವಸದಂದು ನಿಮ್ಮ ಮಕ್ಕಳ ಕೈಯಿಂದ ಬೇರೆ ಮಕ್ಕಳಿಗೆ ಈ ವಸ್ತುಗಳನ್ನು ದಾನದ ರೂಪದಲ್ಲಿ ಅಥವಾ ಗಿಫ್ಟಿನ ರೂಪದಲ್ಲಿ ಕೊಡೋದ್ರಿಂದ ಅವರ ವಿದ್ಯಾಭ್ಯಾಸ ಏಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮಕ್ಕಳ ಕೈಯಿಂದ ಬೇರೆ ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್ಲು, ಕಲರ್ ಪೆನ್ಸಿಲ್ ಅಥವಾ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತಹ ಯಾವುದಾದ್ರೂ ವಸ್ತುಗಳನ್ನು ದಾನದ ರೂಪದಲ್ಲಿ ಅಥವಾ ಗಿಫ್ಟಿನ ರೂಪದಲ್ಲಿ ಕೊಡೋದು ತುಂಬಾ ಒಳ್ಳೆಯದು. ಹಾಗೆ ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಅನುಕೂಲವಾಗುತ್ತೆ. ಸೊ ಈ ಥರ ನೀವು ಐದು ಅಥವಾ ಹತ್ತು ಜನ ಮಕ್ಕಳಿಗೆ ಕೊಡ್ಬೋದು. ಹಾಗೆ ಮನೇಲೇನಾದರೂ ಮಕ್ಕಳು ಎಜುಕೇಷನಲ್ಲಿ ಏನಾದರೂ ಹಿಂದುಳಿದಿದ್ರೆ ನಾಳೆಯ ದಿವಸ ವಸಂತ ಪಂಚಮಿ ಅಥವಾ ಸರಸ್ವತಿ ಜಯಂತಿಯ ದಿವಸದಂದು ನಿಮ್ಮ ಮಕ್ಕಳ ಕೈಯಿಂದ ಸರಸ್ವತಿ ದೇವಿ ಹಾಗೆ ಗಣೇಶನಿಗೆ ಪೂಜೆನ ಮಾಡೋದ್ರಿಂದ ಅವರ ವಿದ್ಯಾಭ್ಯಾಸನೂ ಕೂಡ ಚೆನ್ನಾಗಾಗತ್ತೆ. ನಾಳೆಯ ದಿವಸ ಮಕ್ಕಳ ಕೈಯಿಂದಲೂ ಕೂಡ ಪೂಜೆನ ಮಾಡಿಸಿ. ಹಾಗೆ ಮನೇಲೇನಾದರೂ ಸಣ್ಣ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸ್ಬೇಕು ಅಂತ ಇದ್ದರೆ ವಸಂತ ಪಂಚಮಿಯ ದಿವಸದಂದು ಅಕ್ಷರಾಭ್ಯಾಸ ಮಾಡಿಸೋದು ತುಂಬಾ ಒಳ್ಳೆಯದು. ಹಾಗೆ ಅವರ ವಿದ್ಯಾಭ್ಯಾಸನೂ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.